ಹರೇ ಶ್ರೀನಿವಾಸ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ವ್ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸುಧೀಜನ ಸುಮಂದಾರಂ ಸುಧೀಂದ್ರ ಸುತ ಸುಪ್ರಿಯಂ ಸುಷಮೇಂದ್ರ ಗುರುಂ ವಂದೇ ಸುಜಯೇಂದ್ರ ಕರೋದ್ಭವಂ. ನಾನು ಶ್ರೀಮತಿ ಬೆಳಗೆರೆ ಗೌರಿ ನಾಗರಾಜ್, ಅಧ್ಯಕ್ಷೆ, ಶ್ರೀ ರಾಘವೇಂದ್ರ ಸಂಗೀತ ಸೇವಾ ಪ್ರತಿಷ್ಠಾನ, ರಿಜಿಸ್ಟರ್ಡ್, ಬೆಂಗಳೂರು. ಮಂತ್ರಾಲಯ ಹಿಂದಿನ ಪೀಠಾಧಿಪತಿಗಳಾಗಿರುವಂತಹ, ನಡೆದಾಡುವ ರಾಯರೇ ಎಂದು ಸುಪ್ರಸಿದ್ಧರಾಗಿರುವಂತಹ ಪರಮ ಪೂಜ್ಯ ಶ್ರೀ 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 ನೂರ ಎಂಟು ಸುಷಮೀಂದ್ರ ತೀರ್ಥ ಶ್ರೀಪಾದಂಗಳವರ ಅಮೃತ ಹಸ್ತದಿಂದ ಅಧೋಕ್ಷಜ ಪೇಜಾವರ ಮಠದ ಹಿರಿಯ ಪೀಠಾಧಿಪತಿಗಳಾಗಿರುವಂತಹ ಪರಮ ಪೂಜ್ಯ ಶ್ರೀ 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 ನೂರ ಎಂಟು ವಿಶ್ವೇಶತೀರ್ಥ ಶ್ರೀಪಾದಂಗಳವರ ಅಮೃತ ಹಸ್ತದಿಂದ
ಮಂತ್ರಾಲಯ ಪ್ರಸ್ತುತ ಪೀಠಾಧಿಪತಿಗಳಾಗಿರುವಂತಹ ಪರಮಪೂಜ್ಯ ಶ್ರೀ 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 ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ಕೃಪಾಶೀರ್ವಾದದೊಂದಿಗೆ.
ಜಸ್ಟಿಸ್ ವೆಂಕಟಾಚಲಯ್ಯವರ ಅಮೃತ ಹಸ್ತದಿಂದ ದಕ್ಷಿಣ ಭಾರತದ ಪ್ರಖ್ಯಾತ ಸಂಗೀತ ವಿದ್ವಾಂಸರಾಗಿರುವಂತಹ ಗಾನಕಲಾಭೂಷಣ doctor R K Padmanabha sir ಅವರ ಅಮೃತ ಹಸ್ತದಿಂದ ಕಾರ್ಯದರ್ಶಿಗಳಾಗಿರುವಂತಹ ಶ್ರೀಯುತ ನಾಗರಾಜ್ ಹಾಗೂ ಸಂಗೀತ ವಿದುಷಿ ವೀಣಾ ಸುರೇಶ್ ಇವರೆಲ್ಲರ ಅಮೃತ ಹಸ್ತದಿಂದ ಎರಡು ಸಾವಿರದಲ್ಲಿ ಪ್ರಾರಂಭವಾಗಿರುವ ಈ ಸಂಸ್ಥೆಯ ಮೂಲ ಉದ್ದೇಶ ಕಲೆ, ಸಂಗೀತ, ಸಾಹಿತ್ಯ, ಸಂಸ್ಕೃತಿ ಬೆಳೆಸುವ ಒಂದು ನಿಟ್ಟು ನಿಲುವಿನಲ್ಲಿ ನಿಂತಿರುವಂತಹ ಅಪರೂಪ ರಾಯರ ಸಂಸ್ಥೆ ಇದು. ಎರಡು ಸಾವಿರದಿಂದ ಈವರೆಗೂ ಕೂಡ ಸಾವಿರಾರು ಕಲಾವಿದರುಗಳು ಕೂಡ ಈ ಸಂಸ್ಥೆಯಲ್ಲಿ ಸಂಗೀತ ನೃತ್ಯ ನಿವೇದನೆ ಮಾಡಿರುವುದು ಒಂದು ಪ್ರಕಾರವಾದರೆ, ಪ್ರತಿ ವರ್ಷವೂ ಪುರಂದರದಾಸರು, ಕನಕದಾಸರು, ತ್ಯಾಗರಾಜರು ಹಾಗೂ ನಾಡಿನ ಹಿರಿಯ ಸಾಹಿತಿ ದಿವಂಗತ ಬೆಳಗೆರೆ ಮಹಾಲಕ್ಷ್ಮಮ್ಮನವರ ಸ್ಮರಣಾರ್ಥ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳುತ್ತಾ ಬಂದಿದ್ದೇವೆ. ಇದೇ ಸಂದರ್ಭದಲ್ಲಿ ಎಲೆಮರೆಕಾಯಿಯಾಗಿರುವಂತಹ ಎಷ್ಟೋ ಸಾಧಕರನ್ನ ಗುರುತಿಸಿ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಕೂಡ ಮಾಡ್ತಾ ಬಂದಿದ್ದೇವೆ. ಹಾಗೂ ಬಡ ವಿದ್ಯಾರ್ಥಿಗಳಿಗೂ ಕೈಂಕರ್ಯಗಳು ಕೂಡ ಈ ಸಂಸ್ಥೆ ಮಾಡ್ತಾ ಬಂದಿದೆ. ಈ ಸಂಸ್ಥೆಯು ಈಗ ತನ್ನ ಇಪ್ಪತ್ನಾಲ್ಕನೇ ವರ್ಷ ಸಂಪೂರ್ಣಗೊಂಡು ಈಗ ಇಪ್ಪತ್ತೈದನೇ ವರ್ಷಕ್ಕೆ ಕಾಲಿಡುವ ಸಂಭ್ರಮವನ್ನು, ಅಂದರೆ ರಜತ ಮಹೋತ್ಸವವನ್ನು ಆಚರಿಸು ಆಚರಣೆ ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ನಾಡಿನ ಹಿರಿಯ ಗಣ್ಯರಿಗೆ
ವ್ಯಾಸ ಪ್ರಶಸ್ತಿ, ಮರಣೋತ್ತರ ವ್ಯಾಸ ಪ್ರಶಸ್ತಿ, ಶ್ರೀ ಗುರು ರಾಘವೇಂದ್ರ ಸಂಸ್ಮರಣಾ ಪ್ರಶಸ್ತಿ, ಕನಕಶ್ರೀ ಪ್ರಶಸ್ತಿ, ಜೀವಮಾನ ಪ್ರಶಸ್ತಿ ಹಾಗೂ ದಿವಂಗತ ಬೆಳಗೆರೆ ಮಹಾಲಕ್ಷ್ಮಮ್ಮ ಸ್ಮರಣಾರ್ಥ ಪ್ರಶಸ್ತಿ, ಪ್ರತಿಭಾ ಪ್ರಶಸ್ತಿ, ಧ್ರುವ ಪ್ರಶಸ್ತಿ,
ಹೀಗೆ ಪ್ರಶಸ್ತಿಗಳನ್ನೆಲ್ಲ ನೀಡುತ್ತಿದ್ದೇವೆ. ಇದೇ ಸಂದರ್ಭದಲ್ಲಿ ಅಂತಾರಾಷ್ಟ್ರ ಮಟ್ಟದಲ್ಲಿ ಖ್ಯಾತಿ ಪಡೆದಂತಹ ಸಂಗೀತ ಮತ್ತು ನೃತ್ಯ ಕಲಾವಿದರ ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮವೂ ಕೂಡ ನಡೆಯಲಿದೆ.
ಈ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುವ ಸ್ಥಳ ದೇವಗಿರಿ ವರಪ್ರದ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ, ಶ್ರೀ ವೆಂಕೋಬಾಚಾರ್ಯ ಸ್ಮೃತಿ ಮಂಟಪ, ಬನಶಂಕರಿ ಎರಡನೇ ಹಂತ, ಬೆಂಗಳೂರು ಎಪ್ಪತ್ತು.
ಸರ್ವರಿಗೂ ಆದರದ ಸ್ವಾಗತ ಕೋರುವವರು ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಶ್ರೀ ರಾಘವೇಂದ್ರ ಸಂಗೀತ ಸೇವಾ ಪ್ರತಿಷ್ಠಾನ, ರಿಜಿಸ್ಟರ್ಡ್, ಬೆಂಗಳೂರು. ನಮಸ್ತೆ.